ಶಂಕರ ದೇವರಿಗೆ, ಕೆನ್ನರಿಯ ಬೊಮ್ಮಣ್ಣಂಗೆ, ಮಲ್ಲೇಶ್ವರದ ಕೇತಯ್ಯಂಗೆ, ಗಾನದ ಕನ್ನಪ್ಪಯ್ಯಂಗೆ, ಪರಿಪರಿಯ ಶಿವಲಿಂಗ, ಪರಿಪರಿಯ ಶಿವಲಿಂಗ ಭಕ್ತಿಯ ಪರುಠವಿಸಿ, ಪರಿಪರಿಯ ಶಿವಲಿಂಗ ಭಕ್ತಿಯ ಪರುಠವಿಸಿ, ಕಾಲನ ನಿವಾರಿಸಿ ಹರನ ನುಚ್ಚತಗೊಂಡ ಶಿವ ಶರಣರೆಲ್ಲರಿಗೂ, ಶಿವ ಶರಣರೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಗುರು ಉಪದೇಶ ಮಂತ್ರವೈದ್ಯ ಗುರು ಉಪದೇಶ, ಜಂಗಮೋಪದೇಶ ಶಸ್ತ್ರವೈದ್ಯ ನೋಡ, ಜಂಗಮೋಪದೇಶ ಶಸ್ತ್ರವೈದ್ಯ ನೋಡ, ಗುರು ಉಪದೇಶ ಮಂತ್ರವೈದ್ಯ ಗುರು ಉಪದೇಶ. ಭವರೋಗವ ಗೆಲ್ಲುವ ಪರಿಯ ನೋಡ, ಭವರೋಗವ ಗೆಲ್ಲುವ, ಭವರೋಗವ ಗೆಲ್ಲುವ ಪರಿಯ ನೋಡ, ಕೂಡಲ ಸಂಗನ ಶರಣರ ಅನುಭಾವ, ಕೂಡಲ ಸಂಗನ ಶರಣರ ಅನುಭಾವ, ಮಡಿವಾಳನ ಕಾಯಕದಂತೆ, ಮಡಿವಾಳನ ಕಾಯಕದಂತೆ ಗುರು ಉಪದೇಶ ಮಂತ್ರವೈದ್ಯ ಗುರು ಉಪದೇಶ. ಜಂಗಮೋಪದೇಶ ಶಸ್ತ್ರವೈದ್ಯ ನೋಡ, ಭವರೋಗವ ಗೆಲುವ ಪರಿಯ ನೋಡ, ಕೂಡಲ ಸಂಗನ ಶರಣರ ಅನುಭಾವ, ಕೂಡಲ ಸಂಗನ ಶರಣರ ಅನುಭಾವ, ಮಡಿವಾಳನ ಕಾಯಕದಂತೆ, ಮಡಿವಾಳನ ಮಡಿವಾಳನ ಕಾಯಕದಂತೆ ಗುರು ಉಪದೇಶ ಮಂತ್ರವೈದ್ಯ ಗುರು ಉಪದೇಶ, ಗುರು ಉಪದೇಶ, ಗುರು ಉಪದೇಶ.
ಇಲ್ಲ, ಅಲ್ಲಿ ನಿಂತ್ರ ನಿಂದ್ರಾಕ ಗಾವ ಇರ್ತದೆ. ಸುಮ್ಮನೆ ಹತ್ರ ನಿಂತ್ರೆ ಹಿಂಗೆಲ್ಲ.
ಪೂಜ್ಯರ ಪಾದಾರವಿಂದಗಳಿಗೆ ಪಡಮಟ್ಟು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶರಣ ಶರಣೆಯರಿಗೆ, ಅವರ ಅಂತರಾತ್ಮಕ್ಕೆ ಶರಣ ಶರಣ. ಇವತ್ತು ಗುರುಪೂರ್ಣಿಮೆ, ಗುರುಗಳ ದರ್ಶನ ಪಡಲಿಕ್ಕೆ ನಮ್ಮ ರುದ್ರಪ್ಪ ಶರಣರು ಬೆಳಗ್ಗೆ ಫೋನ್ ಹಚ್ಚಿ ಈ ಒಂದು ಸದಾವಕಾಶ ಒದಗಿಸಿಕೊಟ್ಟಿದ್ದಕ್ಕಾಗಿ ಅವರಿಗೂ ಕೂಡ ಶರಣ ಶರಣಾರ್ಥಿ. ಶಿವಗುರುವೆಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವ ಜಂಗಮವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು, ಇಂತೀ ಪಂಚವಿಧವೇ ಪಂಚಬ್ರಹ್ಮವೆಂದರಿದ ಮಹಾಮಹಿಮ ಸಂಗನ ಬಸವಣ್ಣನು ನನಗೇ ಗುರು, ನಿಮಗೇ ಗುರು, ಸಕಲ ಈ ಜಗತ್ತಿಗೆಲ್ಲವೂ ಗುರು.
ಗುರು ಕಾರಣ ಗುಹೇಶ್ವರ.
ಗುಹೇಶ್ವರ.
ಆಯ್ತು.
ಸಂಘವೆರಡುಂಟು, ಸಾರ ಸಜ್ಜನರ ಸಂಘವದು ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘವದು ಭಂಗವಯ್ಯ. ಸಂಘವೆರಡುಂಟು, ಒಂದು ಹಿಡಿ, ಒಂದು ಬಿಡು. ಇಂಥ ಒಂದು ಈ ಒಂದು ಅನುಭವ ಮಂಟಪದಲ್ಲಿ ಸಾರ ಸಜ್ಜನರ ಸಂಘವನ್ನು ಇವತ್ತು ನಾವೇನು ಈ ಶುಭರಾತ್ರಿಯಲ್ಲಿ ಪೂಜ್ಯರ ದರ್ಶನದೊಂದಿಗೆ ನಾವೆಲ್ಲ ಕುಂತೀವಿ. ಇವತ್ತು ಪುಣ್ಯವಂತರಂತ ತಿಳ್ಕೊಂಡು ಹೇಳ್ಬೇಕು. ಯಾಕಂದ್ರೆ ಇಂಥ ಸಂಘ ಸಿಗೋದು ಭಾಳ ಅಪರೂಪ. ಪೂಜ್ಯರು ಇಷ್ಟೊತ್ತಾದರೂ ಕೂಡ ಈಗ ಸಾಕ್ಷಾತ್ ಶಿವ ಪುರಾಣ ಕಥೆಗಳಲ್ಲೆಲ್ಲ ಬರ್ತಾ, ಭಕ್ತ ಕುಂಬಾರದೊಳಗೆ ಬರ್ತಾ, ಶಿವನೇ ಏನು ಮಾಡ್ತಾನ, ಆ ಭಕ್ತ ಕುಂಬಾರನ ಸೇವೆ ಮಾಡಕ್ಕೆ ಅವನ ಮನೆಯಾಗ ಇರ್ತಾನೆ. ಹಂಗ ನಮ್ಮ ರುದ್ರಪ್ಪ ಶರಣರಿಗೆ ಇವತ್ತು ಶಸ್ತ್ರಚಿಕಿತ್ಸೆ ಆದರೂ ಕೂಡ ಸಾಕ್ಷಾತ್ ಆ ಶಿವನೇ ಬಂದು ಮಾತಾಡ್ಸೋದಂದ್ರ ಇದು ಸಣ್ಣ ಕೆಲಸ.
ಲಕ್ಷಗಾವುದ ದೂರ ಹೋಗಿ ಶರಣರ ದರ್ಶನ ಮಾಡ್ಕೋಬೇಕತ್ತೆ. ಇಲ್ಲೇ ಸಮೀಪ.
ಇವತ್ತು ಇದು ಸಣ್ಣ ಕೆಲಸ ಅಲ್ಲ ಅಂತ ತಿಳ್ಕೊಂಡು ಪೂಜ್ಯರು ಇದು ಏನ್ ತೋರ್ಸುತ್ತ ಅಂತಂದ್ರೆ, ಶಿಷ್ಯರನ್ನ ಎಷ್ಟು ತನ್ನ ಮಕ್ಕಳಕ್ಕಿಂತ ಹೆಚ್ಚಾಗಿ ಎಷ್ಟೊಂದು ಪ್ರೀತಿ, ಒಂದು ವಿಷಯ ಅದು ಸೆಳೆತ, ಅದು ಆ ಸೆಳೆತ ಇದ್ದಕ್ಕ ಪೂಜ್ಯರು ಇಷ್ಟೊತ್ತಾದ್ರೂ ಕೂಡ ಇಲ್ಲಿ ಬಂದಾರ. ಇಂಥ ಇದು ಗುರು ಶಿಷ್ಯರ ಸಂಬಂಧ. ಈ ಗುರು ಶಿಷ್ಯರ ಸಂಬಂಧ ಎಷ್ಟು ಕೊಟ್ಟರು ಸಿಗೋದಿಲ್ಲ. ಅದಕ್ಕೆ ನಾವು ನೀವೆಲ್ಲ ಇಂಥ ಇವತ್ತು ಮುಖ್ಯವಾಗಿ ಗುರುಪೂರ್ಣಿಮೆ, ಆ ಶಿವನೇ ಇವತ್ತು ಭಕ್ತರ ಮನೆಗೆ ಬಂದಾನ ಅಂತಂದ್ರೆ ಇವತ್ತು ನಾವೆಲ್ಲ ಧನ್ಯರಾದ್ವಿ ಅಂತ ತಿಳ್ಕೊಂಡು ಹೇಳಿ, ಈಗ ನಾವು ಹೇಳೋದಕ್ಕೇನು ನಾವು ಪೂಜ್ಯರ ಒಂದು ಆಶೀರ್ವಚನ ಕೇಳಲಿಕ್ಕೆ ಇಲ್ಲೆಲ್ಲ ಕೂತಾರ. ಅದರ ಸಲುವಾಗಿ ಪೂಜ್ಯರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ತಿಳ್ಕೊಂಡು ಬಯಸಿ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ. ಬಸವ ಬಸವ ಎಂಬುದು ಭಕ್ತಿ ಕಾಣ ತ್ರಿಪುರ ಸಿದ್ಧ ಮಲ್ಲಿಕಾರ್ಜುನ. ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ, ಭವಿ ಎಂಬುದು ತೊಡೆದು ಭಕ್ತಿ ಎಂದೆನಿಸಿದ ಗುರುವೇ, ಚೆನ್ನ ಮಲ್ಲಿಕಾರ್ಜುನ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ, ಶರಣು ಶರಣಾರ್ಥಿ. ಪೂಜ್ಯ ಶರಣರ ದರ್ಶನ ನಮಗಿಂದು ಶುಭ ದಿನ ಅನ್ಬೇಕಾಗಿತ್ತು ನಾವು. ಯಾಕಂತ ಕೇಳಿದ್ರೆ ನಾವು ಏಸು ಕಾಲಕ್ಕೆ ಸಿಗೋದು ಈ ಸಮಯ ಅಂತಾರೆ. ಈಗ ಅಪ್ಪವ್ರು ಈಗ ನಮ್ಗೆ ಸಿಕ್ಕರಂತ ಇದು ಪೂರ್ವಾರ್ಜಿತ ಪುಣ್ಯ ಅನ್ಬೇಕಾಗಿದೆ ಈಗ. ಯಾಕಂದ್ರೆ ಈಗ ಅಣ್ಣವ್ರು ಹೇಳಿದ್ರು ಸಾರ ಸಜ್ಜನರ ಸಂಘ ಲೇಸ ಅಂತ. ಅದಕ್ಕಾಗಿ ನಮ್ಗೆ ಇಂಥವ್ರ ಸಂಘ ಸಿಕ್ಕೋದಕ್ಕಾಗಿ ನಾವು ಇಲ್ಲೊಂದಿಷ್ಟು ನಮ್ಗೆ ಏನು ಮಾತಾಡಕ್ ಬರಂಗಿಲ್ಲ. ಮತ್ತು ಅಪ್ಪವ್ರ ಆಶೀರ್ವಾದ ಅವ್ರು ಹೆಂಗ ತೋರಿಸ್ತಾರ ಹಂಗ ಮಾತಾಡೋಣ ಅಂತ ನಾವು ಈಗ ವೇದಿಕೆ ಮೇಲೆ ನಿಂತ್ಕೊಂಡಿದ್ದೀವಿ. ಎಲ್ಲ ಎಲ್ಲವನ್ನು ಅರಿದು ಫಲವೇನು? ತನ್ನ ತಾನು ಅರಿಯಬೇಕಲ್ಲದೆ ಅರಿವು ತನ್ನಲ್ಲಿ ಸ್ವಯವಾಗಿರಲು ಅನ್ಯರ ಕೇಳಲುಂಟೆ ಚೆನ್ನಮಲ್ಲಿಕಾರ್ಜುನ. ನೀನರಿವಾಗಿ ಮುಂದುವರಿದ ಕಾರಣ ನಿಮ್ಮಿಂದ ನಿಮ್ಮನ್ನರಿದೆ ಪ್ರಭುವೆ. ಈಗ ಅಕ್ಕ ಮಹಾದೇವಿ ಎಷ್ಟು ಚಂದ ಹೇಳ್ಬಿಟ್ರ, ಎಲ್ಲ ಎಲ್ಲವನ್ನರಿದು ಫಲವೇನು? ಏನಿದ್ರು ಈಗ ನಮ್ಮದು ಈ ಲೌಕಿಕ ವಿಚಾರ ಹೆಂಗೈತಂದ್ರ, ಇನ್ನೊಬ್ರದ ಬಯಸ್ತೈತೆ, ಇನ್ನೊಬ್ಬರನ್ನ ನೋಡ್ತೈತೆ, ಇನ್ನೊಬ್ಬರನ್ನ ಹಾಡ್ಕೊಂತೈತೆ. ಅದಕ್ಕಾಗಿ ಅವರು ಅಕ್ಕ ಮಹಾದೇವಿ ಹೇಳ, ಎಲ್ಲ ಎಲ್ಲವನ್ನು ಅರಿದು ಫಲವೇನು, ತನ್ನ ತಾನು ಅರಿಯಬೇಕಲ್ಲದೆ ಮೊದಲು ನಂದು ನಾನು ಹೆಂಗ ನಾನು ಎಂತ ಅಂತ ಅನ್ಕಸಿ ವಿಚಾರ ಮಾಡ್ಕೋಬೇಕಾಗೈತೆ. ಅದಕ್ಕಾಗಿ ಇಂಥ ಶರಣರ ದರ್ಶನದಿಂದ ಮತ್ತು ಅವರ ಪೂಜ್ಯರ ಅರಿವಾಗಿ ಮುಂದುವರಿದ ಕಾರಣ ನಾನು ಇಷ್ಟೆಲ್ಲ ಮಾತಾಡ್ಬೇಕಂತ ಅನ್ಕೇಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ಶರಣು ಶರಣಾರ್ಥಿಗಳು.
ಓಂ ಶ್ರೀ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧು.
ಹೊಸದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನ. ಅನಿರೀಕ್ಷಿತವಾಗಿ ಪೂಜ್ಯರ ಆಗಮನ ಆಗಿದೆ. ಪೂಜ್ಯರಿಗೂ ಗುರುಗಳಿಗೂ ಎಲ್ಲ ಶರಣ ತಂದೆ ತಾಯಿಗೂ ಶರಣರು. ಏನು ಮಾತಾಡೋಕ್ಕೂ ಗೊತ್ತಾಗಂಗಿಲ್ಲ. ಈಗ ಶರಣರ ಶಸ್ತ್ರಚಿಕಿತ್ಸೆ ನಂತರ ಹಲವಾರು ಅನುಯಾಯಿಗಳು ಬಂದು ಇಲ್ಲೇ ಅವರಿಗೆ ಮಾನಸಿಕವಾಗಿ ಧೈರ್ಯ ತುಂಬ ಹೋಗ್ಯಾರ. ಮತ್ತು ಶರಣ ಧರ್ಮದಲ್ಲಿ ಹೇಳ್ತಾರೆ, ಬೇನೆ ಬಂದರೆ ಒದರು, ನೋವು ಬಂದರೆ ನರಳು, ಸಾವು ಬಂದರೆ ಸಾಯಿ. ಇದಕ್ಕೆ ಆ ದೇವರ ಅಂಗೈಕಲ ದೇಹ ಸೋಮ ಅಂತ. ಅವ್ರ ಮನೋಭಾವ ಐತೆ ಈ ವಿಚಾರವಾಗಿ. ಇನ್ನಷ್ಟು ಮನೋ ಧೈರ್ಯ ತುಂಬೋದು ಆ ಕೆಲಸ. ಆ ಕಾರಣಕ್ಕಾಗಿ ತಾವೆಲ್ಲರೂ ಕೂಡಿರಿ. ಅವರಿಗೆ ಶಸ್ತ್ರಚಿಕಿತ್ಸೆ ಬಹುಬೇಗನೆ ಗುಣ ಆಗಲಿ. ನಮ್ಮ ಜೊತೆಗೆ ಮತ್ತೆ ಕಾರ್ಯಗಳು ಜಗ್ಗದ ಇನ್ನು ಅವ್ರು ಮಾಡ್ಬೇಕಾದ ಆ ಕಾರ್ಯದಲ್ಲಿ ಭಾಗವಹಿಸುವಂತ ಶಕ್ತಿ ಕೊಡಲಿ ಅಂತೇಳಿ ನನ್ನ ಆಕಾಂಕ್ಷೆಯನ್ನು.
ಬಸವ ಗುರುವಿನ ಹೆಸರು ಬಲ್ಲವರಾರು, ಹುಸಿಯ ಮಾತನಾಡಿ ಕೆಡದರು, ಲಿಂಗಾಯತಕ್ಕೆ ಬಸವಣ್ಣನೇ ಕರ್ತೃ ಸರ್ವೋಪರಿ ಎಂಬುವಂತೆ ನಮ್ಮ ರುದ್ರಪ್ಪ ಮಾವನವರು ಶಸ್ತ್ರಚಿಕಿತ್ಸೆ ಸಲುವಾಗಿ ನಮ್ಮ ಗುರುಗಳ ಆಗಮಿಸ್ಯಾರ. ಅವರಿಗೂ ಶರಣ. ಇಲ್ಲಿ ಕುಳಿತಿರುವಂಥ ಎಲ್ಲ ಶರಣು ಶರಣರು ಶರಣು
ಶರಣು ಶರಣ.
ಒಂದು ವಚನ ಹೇಳ್ತೀವಿ. ಮಡಿಯ ಹೇರಿದ ಕತ್ತೆ ಉಡುವೆತ್ತ ಬಲ್ಲದು, ಮಡಿಯ ಹೇರಿದ ಕತ್ತೆ ಉಡುವೆತ್ತ ಬಲ್ಲದು, ಉಡುವಾತ ಬಲ್ಲನಲ್ಲದೆ, ಉಡುವಾತ ಬಲ್ಲನಲ್ಲದೆ, ಕವಿಯ ಮಾತು ಕವಿಯ ಬಲ್ಲನು, ನಾಲಿಗೆ ಬಲ್ಲದು ರುಚಿಯ, ಭವದುಕ್ಕಿ ಎತ್ತ ಬಲ್ಲನು ಲಿಂಗದ ಪರಿಯ. ಮಡಿವಾಳ ಮಡಿವಾಳ ಮಡಿವಾಳವೆಂದು ನುಡಿಯುವುದು ಈ ಜಗವೆಲ್ಲ, ಮಡಿವಾಳ ಮಡಿವಾಳವೆಂದು ನುಡಿಯುವುದು ಈ ಜಗವೆಲ್ಲ. ಹರಿಗೊಬ್ಬ ಮಡಿವಾಳ ಮಡಿಯಿತ್ತು ಕಾಣ ಈ ರೇಳು ಲೋಕವೆಲ್ಲ, ಮಡಿಯಿತ್ತು ಕಾಣ ಈ ರೇಳು ಲೋಕವೆಲ್ಲ. ಮಡಿವಾಳ ಮಾಚಯ್ಯನ ಕೈಯಲ್ಲಿ ಮುಂದೆ ಮಡಿದಾತ ಪ್ರಭುದೇವರು, ಹಿಂದೆ ನಡೆದಾತ ಬಸವಣ್ಣ, ಇವರಿಬ್ಬರ ಕರುಣೆಯ ಕಂದಗಳು ನಾವು. ಎಲ್ಲರಿಗೂ ಶರಣು.
ಶರಣು ಶರಣು. ಎಷ್ಟು ಚಲೋ ವಚನ ಹೇಳಿದ್ರಿ.
ಶ್ರೀ ಗುರು ಬಸವಲಿಂಗಾಯ.
ಮುಂದಕ್ಕೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗುರು ಪೂರ್ಣಿಮಾ ದಿನನ ಗುರುಗಳ ಮುಂದೆ ಮಾತಾಡೋ ಅವಕಾಶ ಇವತ್ತು ಸಿಕ್ಕಿದೆ. ಮೊದಲೇ ಮಾತು, ನಾವು ಯಾವತ್ತೂ ಮಾತಾಡೇ ಇಲ್ಲ. ಎರಡು ಮಾತು ಗುರುಗಳ ಮುಂದೆ ವಚನನ ಹೇಳಿದ್ರೆ ಆಯ್ತು ಅಂತೇಳಿ ಈ ಅವಕಾಶನ ಉಪಯೋಗಿಸ್ಬೇಕಂತೇಳಿ ಇಷ್ಟಪಡ್ತೀನಿ.
ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ. ಬಸವ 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 ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ, ನನಗೆ ಗುರುವೇ ಸಕಲ, ಗುರುವೇ ನನಗೆ ದಾರಿ ದೀಪ ಎಂದು ಹೇಳುತ್ತಾ ಗುರುಗಳ ಮುಂದೆ ನನ್ನೆರಡು ಮಾತುಗಳಿಗೆ.
ನೋಡಿ ಎಷ್ಟು ಚಲೋ ಮಾತಾಡಿದ್ರಿ ತಾಯಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಪುರಾತನರ ಶ್ರೀಚರಣಕ್ಕೆ ಇಲ್ಲಿದ್ದ ಶರಣೆಂದರೇ ಸಾಲದೆ, ಬಸವ ಬಸವಯ್ಯ ಬಸವಣ್ಣ ಶರಣೆಂದರೇ ಸಾಲದೆ, ಎಲ್ಲರ ಹೃದಯದೊಳಗೆ ಜ್ಯೋತಿಯಂತೆ ಬೆಳಗುತ್ತಿಪ್ಪ ಮಹಾಮಹಿಮ ನೀನಾಗಿದ್ದು ಎನಗಿದು ದಿವ್ಯ ಮಂತ್ರ. ಬಸವ ಪ್ರಿಯ ಕೂಡಲ ಚನ್ನ ಸಂಗಯ್ಯನಲ್ಲಿ ಬಸವ ಬಸವಯ್ಯ ಶರಣೆಂದಡೇ ಸಾಲದೆ, ಬಸವನ ಯೋಗದಿಂ ಹಸನಾಯ್ತಯ್ಯ ಲೋಕ, ಚಂದದಿಂ ಬಸವ ಬಸವ ಗತಿಯನಲು ಭವ ಹಿಂಗುವದು ಬಸವಣ್ಣ, ಬಸವಯ್ಯ ಬಸವಯ್ಯ ಶರಣು ಶರಣಾರ್ಥಿ ಎಂದೆನ್ನುತ್ತ ಬಸವ ಬದುಕಿದನಯ್ಯ ಯೋಗಿನ. ಪೂರ್ವದಲ್ಲಿ ಅಪ್ಪರ ಆಶೀರ್ವಚನವಾದ ಮೇಲೆ ನಮ್ದೇನು ಅವಸರ ಇಲ್ಲ. ಅಪ್ಪರ ಅಪ್ಪಣಿ ಮೇರೆಗೆ ಗುರುಪೂರ್ಣ ನಿಮಿತ್ತವಾಗಿ ನಮ್ಮದೆಂಥ ಸುದೈವ ಅಂತಕ್ಕಂಥದ್ದು ಇದ್ದರೆ ಗುರು ಎರಡು ಅಕ್ಷರ. ಗುರು ಅಂದ್ರೆ ಏನ್ರದು? ಗು ಅಂದ್ರೆ ಕತ್ತಲು, ರು ಅಂದ್ರೆ ಬೆಳಕು. ಕತ್ತಲೆಯನ್ನು ಓಡಿಸ್ತಕ್ಕಂಥದ್ದೇ ಗುರುವಿನ ಸ್ಥಾನ ಅಲ್ರ. ಆ ನಿಮಿತ್ತವಾಗಿ ನಮ್ಮಲ್ಲಿ ಅಡಗಿರ್ತಕ್ಕಂಥ ಅಜ್ಞಾನ ಐತೆ ನೋಡ್ರಿ. ಆ ಗುರು ಪೂರ್ಣಿಮೆ ದಿವಸ ಗುರು ಯಾರಿಗೆ ತಾನೇ ನಮಗೆ ಭರವಸೆ ಐತಲ್ಲ ಅಪ್ಪರ್ ಬರೋದು ನಿಮಿತ್ತವಾಗಿ ಮೊನ್ನೆ ದಿವಸ ನಾವು 11ನೇ ತಾರೀಕು ಬರ್ತಂತ ಹೇಳಿದ್ದು ಗುರು. ಇವತ್ತು ಅನಾಯಾಸವಾಗಿ ಹೇಳಿದಾಗ ನಮಗೆ ಭಾಳ ಖುಷಿ ಆಯ್ತು. ನಾಳೆ ಎಂಬುದಕ್ಕಿಂತ ಇವತ್ತು ಬರಲಿ, ಆದ್ರೆ ಇಷ್ಟು ಸಮಯ ಆಗಿದೆ ಅಂದ್ರೂ ನಮಗೆ ಒಂದಿಷ್ಟು ಆದ್ರೂ ಕೂಡ ಎಲ್ಲ ಸಮಯ ಆಗಲ್ಲ ಅಂತಾರೆ. ಇದು ಗುರು. ಆ ನಿಮಿತ್ತವಾಗಿ ಇವತ್ತು ನಾವು ಎಲ್ಲಿ ಅಪ್ಪರ ದರ್ಶನ ಆಗಿತ್ತು ಅಂದ್ರೂ ಕೂಡ ಪ್ರತಿಯೊಂದು ಊರಲ್ಲಿ ಪ್ರವತ್ಪೇರೆ ವಚನ ದರ್ಶನ ಕೊಟ್ಟರು ನಮಗೆ. ಆ ನಿಮಿತ್ತವಾಗಿ ನಾವು ದಿನನಿತ್ಯ ಬದುಕಿನಲ್ಲಿ ಮುಂಜಾನೆ ಎದ್ದು ಕೂಡಲೇ ನಾವು ಏನ್ ಮಾಡ್ತೀವಿ? ಪ್ರತಿಯೊಬ್ಬರು ತಮ್ಮ ಕೈಯಲ್ಲಿರ್ತಕ್ಕಂಥ ಕಸಬರಿಗೆ ತಂದು ಹಸ್ರು ಮಾಡ್ತಾರೆ. ಆ ಕಸಬರಿಗೆ ಏನ್ ಮಾಡ್ತೈತ್ರಿ? ಅದು ಮನೆ ಹಸ್ರು ಮಾಡ್ತೈತ್ರಿ ಅದು, ಹೌದಲ್ಲ? ಅದ್ರ ಕೆಲಸ. ಆದರೆ ಶರಣರ ದರ್ಶನದಿಂದ ಶರಣ ವಚನಗಳು ಅದ ನೋಡ್ರಿ. ವಚನ ಏನ್ ಹಸ್ರು ಮಾಡ್ತಾವ್ರಿ? ಮನ ಹಸ್ರು ಮಾಡ್ತಾರೆ, ಮನ, ಹೌದಲ್ಲ? ಶರಣರ ದರ್ಶನದಿಂದ ಮನ ಹಸ್ರು ಮಾಡ್ತಕ್ಕಂಥ ಕೆಲಸ ಶರಣರದಲ್ಲ. ಇವತ್ತು ನಮ್ಗೆ ಎಲ್ಲಿಲ್ಲದ ಸಂತೋಷ, ಎಲ್ಲಿಲ್ಲದ ಸಂತೋಷ. ಗುರುದರ್ಶನ ಸಾಮಾನ್ಯ ಅಲ್ರದು. ಇವತ್ತೆಲ್ಲರೂ ನೆರ್ತೀವಲ್ರಿ, ಯಾರು ಎಲ್ಲರೂ ಗುರುರೇ. ಆ ನಿಮಿತ್ತ ನಮ್ಮೆಲ್ಲರಿಗೆ ಹೋಗಿರ್ತಕ್ಕಂಥದ್ದು ಬರ್ತಕ್ಕಂಥ ದರ್ಶನ ತಾವೇ ನಮ್ಮ ಮನದ ಆಳಕ್ಕಂದ್ರೆ ನಮ್ಮಲ್ಲಿರ್ತಕ್ಕಂಥ ಏನ್ ಸುಮ್ಮನೆ ಎಲ್ಲರಿಗೆ ಆದ್ರೂ ನನಗೊಂದು ಆಪರೇಷನ್ ಆಗಿದೆ ಅಷ್ಟೇ, ನಾವೇನು ಭಾಳ ಅಲ್ಲ. ಆದ್ರೆ ಯಾರ ಬಾಯಲ್ಲಿ ಕೇಳಿದೆ ಒಂದಿಷ್ಟು ಅಂತಃಕರಣ ಪ್ರೀತಿ, ಆ ನಿಮಿತ್ತ ಒಂದು ಗುರುಗಳ ದರ್ಶನ ಆಗೈತೆ ಅಂದ್ರೆ ನಮಗೆ ಆಪರೇಷನ್ ಆದದ್ದೇ ಗೊತ್ತಿಲ್ಲ ನನಗೆ. ದಿನನಿತ್ಯ ಬಂದಿರತಕ್ಕಂಥ ಅನುಭವಗಳ ದರ್ಶನದಿಂದ ಆಪರೇಷನ್ ಗಾಯನೆಲ್ಲರಿಗೂ ಆಪರೇಷನ್ ನನಗೆ ಆದ ಗೊತ್ತಿಲ್ಲ. ಆಪರೇಷನ್ ದೇಹಕ್ಕಾಗಿರ್ಬೋದು, ಆದರೆ ಮನಸ್ಸಿಗೆ ಬಹಳ ಬಹಳ ವಚನಗಳ ದರ್ಶನದಿಂದ, ಅವರ ದರ್ಶನದಿಂದ ನಮ್ಮಲ್ಲಿರ್ತಕ್ಕಂಥ ಮಲಿನವಾಗಿರ್ತಕ್ಕಂಥ ವಿಷಯಗಳು ಕಳೆದಾಗ ಆಪರೇಷನ್ ಇರ್ತದೆ. ಅದು ಪಾವನ ಆಗಿ ಹೋಯ್ತು. ಈಗ ಅದೇ 3 ತಿಂಗಳು ಹೇಳಿದ್ರು ಡಾಕ್ಟ್ರ್, 3 ದಿನದಾಗ ಆರಾಮಾಗುತ್ತಂತ ನನ್ನ ಮನಸಾಕ್ಷಿ ಹೇಳ್ತಂತ ನಾನು. ಕಾರಣ ಗುರುದರ್ಶನ. ಇಂಥ ಗುರುದರ್ಶನ ಅದು ಸಮಯ ನೋಡ್ರಿ, ನನಗೆ ಒಂದಿಷ್ಟು ಮಾತಾಡಬಾರ್ದು ಸಮಯ ಆಗೈತೆ ಅನ್ನೋ ಅಂತ ಐತೆ. ಆದ್ರೆ ಗುರು ಎಲ್ಲ ನಾವೇ ನಡ್ಕೊಂತ ಹೋಗ್ತೀವಿ. ನಮ್ಮ ದೊಡ್ಡಪ್ಪನವ್ರು ತಮ್ಮ ಹೋಗತ್ತ ಅಂತ ನಾವು ನಡ್ಕೊಂತ ಹೋಗ್ತೀವಿ ಅಂತಾರೆ. ಆದ್ರೆ ನಮ್ಮಲ್ಲಿರ್ತಕ್ಕಂಥ ಅಂತಃಕರಣ ಪ್ರೀತಿ, ಇದಕ್ಕೇ ಗುರು ಅಂತಾರೆ. ಗುರು ಅಂದ್ರೆ ಏನಂದ್ರೆ ಅದು ಯಾರು ಮಾರ್ಗದರ್ಶನ ತೋರಿಸ್ತಾರೆ ಕುಳ್ರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥದ್ದೇ ಆ ಗುರು. ಅಂತಪ್ಪ ಗುರುಗಳ ದರ್ಶನ ನಮ್ಗೆ ಇವತ್ತು ಗುರು ಪೂರ್ಣಿಮೆ ದಿವಸ ಆಗೈತಲ್ಲ, ನಮ್ದು ಅನಂತ ಜನ್ಮದ ಪುಣ್ಯ ಅಂತ ತಿಳಿಸುತ್ತಾ ಅಪ್ಪ ಅದಕ್ಕೆ ಬಸವ.
ಬಹಳ ಸಂತೋಷ. ಇದು ಲಿಂಗ ಚೀಲ ತಗೊಂಬರ್ರಿ. ಮಲ್ಕೊಂಡನ್ರ ಅವ ಅಪ್ಪ?
ಹಾ,
ಹ್ಮ್.
ಅವನು ದಾರ ಕಟ್.